ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. ಕೆ ಸಿ ಟಿ ಎಕ್ಸಾಮ್ನಲ್ಲಿ ಯಾವ್ಯಾವ ಕೋರ್ಸ್ಗೆ ಯಾವ್ಯಾವ ಸಬ್ಜೆಕ್ಟು ನೀವು ಎಕ್ಸಾಮ್ನ ಬರೀಬೇಕಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರಷ್ಟು ಜನ ಸ್ಟೂಡೆಂಟ್ಸ್ಗಳು ಕೆ ಸಿ ಟಿ ಎಕ್ಸಾಮ್ ಮುಖಾಂತರ ಇಂಜಿನಿಯರಿಂಗು, ನರ್ಸಿಂಗು, ಫಾರ್ಮಸಿ ಸೀಟ್ಸ್ಗಳನ್ನ ತೊಗೋಬೇಕು ಅಂತ ಇದ್ದೀರಾ. ಎಲ್ರಿಗೂ ಸಹ ಕನ್ಫ್ಯೂಷನ್ ಇರುತ್ತೆ, ಇಂಜಿನಿಯರಿಂಗ್ ಯಾವ್ಯಾವ ಸಬ್ಜೆಕ್ಟ್ಸ್ ಬರೀಬೇಕು, ನರ್ಸಿಂಗ್ಗೆ ಯಾವ್ಯಾವ ಸಬ್ಜೆಕ್ಟ್ ಇರಬೇಕು, ಹಾಗೆ ರ್ಯಾಂಕ್ಸ್ನ ಯಾವ ಥರ ಕೊಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ Students Media YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಜುಕೇಷ್ನಲ್ ಅಪ್ಡೇಟ್ಸು, ಸ್ಕಾಲರ್ಶಿಪ್ ಅಪ್ಡೇಟ್ಸು ಈ ಚಾನಲಲ್ಲಿ ಬರ್ತಾ ಇರುತ್ತೆ. ನೋಡಿ, ಮೊದಲನೇದಾಗಿ ಸ್ಟೂಡೆಂಟ್ಸ್ಗಳು ಜಾಸ್ತಿ ಜನ ಇಂಜಿನಿಯರಿಂಗ್ ಹೋಗ್ತಾರೆ. ಇಂಜಿನಿಯರಿಂಗ್ಗೆ ನೀವು ಸೀಟ್ ತೊಗೋಬೇಕು ಅಂತಂದರೆ ನೀವು ಮೂರು ಸಬ್ಜೆಕ್ಟ್ಸ್ನ ಕೆ ಸಿ ಟಿ ಎಕ್ಸಾಮ್ನಲ್ಲಿ ಬರೀಬೇಕಾಗುತ್ತೆ. ಒಂದು physics, chemistry, mathematics. K C T ಎಕ್ಸಾಮಲ್ಲಿ ನೀವು ಮೂರು ಸಬ್ಜೆಕ್ಟ್ನ ಬರೀಬೇಕಾಗತ್ತೆ. ನೀವು ಬರೀ ಇಂಜಿನಿಯರಿಂಗ್ ಸೀಟ್ಸ್ ತೊಗೋತೀನಿ ಅಂತ ಅನ್ನೋದಾದರೆ ಬರೀ ಇವು ಮೂರು ಸಬ್ಜೆಕ್ಟ್ ಎಕ್ಸಾಮ್ ಬರೆದ್ರೆ ಸಾಕಾಗಿರುತ್ತೆ. ನೀವೇನಾದರೂ ಇದ್ರ ಜೊತೆಗೆ ಬೇರೆ ಬೇರೆ ಸೀಟ್ಸ್ಗೂ ನಾವು ಟ್ರೈ ಮಾಡ್ತೀವಿ, like B S C agriculture, ಫಾರ್ಮಡಿಗೂ ಮಾಡ್ತೀವಿ ಅಂದರೆ you need to write biology subject also. ನೀವು ಬಯಾಲಜಿ ಸಬ್ಜೆಕ್ಟು ನೀವು ಸಹ ಬರೀಬೇಕಾಗತ್ತೆ ಕೆ ಸಿ ಟಿ ಎಕ್ಸಾಮಲ್ಲಿ. ಏನು ಟ್ರೈ ಮಾಡಲ್ಲ, ನಾವು ಇಂಜಿನಿಯರಿಂಗ್ ಮಾತ್ರ ಮಾಡ್ತೀವಿ ಅನ್ನೋದಾದರೆ ನೀವು ಈ ಮೂರು ಸಬ್ಜೆಕ್ಟೇ ಕಾನ್ಸಂಟ್ರೇಟ್ ಮಾಡಿ ಇದರಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಳ್ಳೋದನ್ನ ನೋಡ್ಕೊಳ್ಳಿ. ಹಾಗೆ ಇಂಜಿನಿಯರಿಂಗ್ ರ್ಯಾಂಕ್ಸ್ ಹೇಗೆ ಕೊಡ್ತಾರೆ ಅನ್ನೋದಾದರೆ fifty percent of your P C M board examination. ನೀವು ಬೋರ್ಡಲ್ಲಿ ಎಷ್ಟು ಸ್ಕೋರ್ ಮಾಡಿರ್ತೀರ ಅದನ್ನ ಫಿಫ್ಟಿ ಪರ್ಸೆಂಟ್ ತೊಗೋತಾರೆ. ಹಾಗೆ fifty percent of your P C M C E T marks, physics, chemistry, mathematics C E ಟಿಲಿ ಎಷ್ಟು ಸ್ಕೋರ್ ಮಾಡಿರ್ತೀರ ಎರಡೂ ಕಂಬೈನ್ ಮಾಡಿ ರ್ಯಾಂಕ್ ಅನೌನ್ಸ್ ಮಾಡ್ತಾರೆ. ಆ ರ್ಯಾಂಕ್ ಮೇಲೆ ನೀವು ಸಿ ಇ ಟಿ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸೀಟ್ಸ್ನ ತೊಗೋತೀರಾ. ಇದಿಷ್ಟು ಇಂಜಿನಿಯರಿಂಗ್ ಸೀಟ್ಸ್ ತೊಗೋಬೇಕು ಅನ್ನೋದಾದರೆ ಈ ಸಬ್ಜೆಕ್ಟ್ಗಳನ್ನ ನೀವು ಬರೀಬೇಕಾಗತ್ತೆ. ಇದು ಇಂಜಿನಿಯರಿಂಗ್ ಬಗ್ಗೆ ಇನ್ಫಾರ್ಮೇಷನ್ ಆಗಿತ್ತು. ಇಂಜಿನಿಯರಿಂಗಲ್ಲಿ ಏನೇ ಸಹ ಡೌಟ್ಸ್ ಇತ್ತು ಅನ್ನೋದಾದರೆ ನೀವು ಕಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ. Next bachelor of pharmacy, B pharma or D pharma. ನೀವೇನಾದರೂ ಫಾರ್ಮಸಿ ಮಾಡಬೇಕು ಅನ್ನೋದಾದರೆ ನಿಮಗೆ P C M or P C B ಯಾವುದು ನೀವು ಸಿ ಇ ಟಿಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತೀರ, ಯಾವುದು ಮಾರ್ಕ್ಸು ಜಾಸ್ತಿ ಇರುತ್ತೆ ಅದನ್ನು ರ್ಯಾಂಕ್ ಕೊಡೋಕ್ಕೆ ಕನ್ಸಿಡ್ರೇಷನ್ ತೊಗೋತಾರೆ. Rank is based on hundred percent C E T marks ಮಾತ್ರ ಇರುತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಬೋರ್ಡ್ ಎಕ್ಸಾಮ್ ಮಾರ್ಕ್ಸ್ನ ಕನ್ಸಿಡ್ರೇಷನ್ಗೆ ತೊಗೊಳ್ಳಲ್ಲ. ಸಿ ಇ ಟಿಲಿ ಏನು ಮಾರ್ಕ್ಸ್ ಬಂದಿರುತ್ತೋ ಅದನ್ನು ಕನ್ಸಿಡರ್ ಮಾಡಿಕೊಂಡು ನಿಮಗೆ ರ್ಯಾಂಕ್ನ ಕೊಡ್ತಾರೆ. ಆ ರ್ಯಾಂಕ್ ಮೇಲೆ ನೀವು ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ. Next B S C nursing. ನೀವು ಯಾರ್ಯಾರು ಬಿ ಎಸ್ ಸಿ ನರ್ಸಿಂಗ್ನ ಮಾಡಬೇಕು ಅಂತ ಇದ್ದೀರಾ, ನೀವು ಪಿ ಸಿ ಬಿ ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ನಿಮ್ಮ rank C E T exam ಮಾತ್ರ ತಗೋತಾರೆ. ಪಿ ಸಿ ಬಿಲಿ ಏನು ಪರ್ಫಾರ್ಮೆನ್ಸ್ ಮಾಡಿರ್ತೀರ ಅದ್ರ ಮೇಲೆ ರ್ಯಾಂಕ್ ಕೊಡ್ತಾರೆ. ಆ ರ್ಯಾಂಕ್ ಮೇಲೆ ನೀವು ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿ ನರ್ಸಿಂಗ್ ಸೀಟ್ನ ತೊಗೋಬೋದಾಗಿರುತ್ತೆ.
Next B N Y S, Bachelor of Naturopathy and Yogic Sciences. ಈ ಕೋರ್ಸ್ನ ಮಾಡಬೇಕಂದ್ರೆ ನೀವು P C B, again P C B ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ಮ ಬೋರ್ಡ್ ಎಕ್ಸಾಮ್ದು ಮಾರ್ಕ್ಸ್ ಕನ್ಸಿಡರ್ ತೊಗೋತಾರೆ ಪಿ ಸಿ ಬಿದು. ಹಾಗೆ ಪಿ ಸಿ ಬಿದು ನಿಮಗೆ ಕೆ ಸಿ ಟಿಲಿ ಏನು ಪರ್ಫಾರ್ಮೆನ್ಸ್ ಮಾಡಿರ್ತೀರ ಅದು ಫಿಫ್ಟಿ ಪರ್ಸೆಂಟ್ ತೊಗೋತಾರೆ. ಎರಡನ್ನೂ ಕಂಬೈನ್ ಮಾಡಿ ನಿಮಗೆ ರ್ಯಾಂಕ್ ಕೊಡ್ತಾರೆ. ಆ ರ್ಯಾಂಕ್ ಮೇಲೆ ನೀವು ಬಿ ಎನ್ ವೈ ಎಸ್ ಸೀಟ್ನ ತೊಗೋಬೋದಾಗಿರುತ್ತೆ. Next farm science courses, B S C agriculture, sericulture, horticulture. ಇದರಲ್ಲಿ ಎರಡು ಥರ ಕೋಟ ಬರುತ್ತೆ. ಎರಡು ಕೋಟಾಗೂ ಫಿಫ್ಟಿ ಪರ್ಸೆಂಟ್ ಆಫ್ ಸೀಟ್ನ ರಿಸರ್ವ್ ಮಾಡಿರ್ತಾರೆ. ಮೊದಲನೇದು ಅಗ್ರಿಕಲ್ಚರ್ ಕೋಟ, ಎರಡನೇದು ನಾನ್ ಅಗ್ರಿಕಲ್ಚರ್ ಕೋಟ. ಅಗ್ರಿಕಲ್ಚರ್ ಕೋಟ ಅನ್ನೋದಾದರೆ ನೋಡಿ, ಸಿಂಪಲ್ಲಾಗಿ ನಿಮ್ಮ ಹತ್ರ ಯಾರ ಹತ್ರ ಲ್ಯಾಂಡ್ ಇರುತ್ತೆ, ಅಗ್ರಿಕಲ್ಚರ್ ಲ್ಯಾಂಡು ನಿಮ್ಮ ಫಾದರ್ ಹೆಸರಲ್ಲಿ ಇರುತ್ತೋ ಅವರು ನೀವು ಎಲಿಜಿಬಲ್ ಆಗ್ತೀರಾ ಈ ಕೋಟಾದಲ್ಲಿ ಸೀಟ್ನ ಕ್ಲೈಮ್ ಮಾಡೋಕ್ಕೆ. ನಿಮಗೆ ಯಾವ ಥರ ಮಾರ್ಕ್ಸ್ನ ಕನ್ಸಿಡರ್ ಮಾಡ್ತಾರೆ ಅನ್ನೋದಾದರೆ twenty five percent of P C M B boards, ಅಂದರೆ ನೀವೇ ಬೋರ್ಡ್ ಎಕ್ಸಾಮ್ ಬರೆದಿರ್ತೀರಲ್ಲ ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ನ ಕನ್ಸಿಡ್ರೇಷನ್ಗೆ ತಗೋತಾರೆ. Next twenty five percent K C E T P C M B, K C ಟಿಯಲ್ಲಿ ಏನು ಪರ್ಫಾರ್ಮ್ ಮಾಡಿರ್ತೀರ ಅದನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ನ ತಗೋತಾರೆ. Next fifty percent agriculture practical ಎಕ್ಸಾಮಿನೇಷನಲ್ಲಿ ಏನು ಪರ್ಫಾರ್ಮ್ ಮಾಡಿರ್ತೀರ ಅದು ಮಾರ್ಕ್ಸ್ನ ತೊಗೊಂಡು ಇದಿಷ್ಟನ್ನು ಕಂಬೈನ್ ಮಾಡಿ ಅಗ್ರಿಕಲ್ಚರ್ ಕೋಟಾದಲ್ಲಿ ಸೀಟ್ಸ್ನ ತೊಗೋಬೋದಾಗಿರುತ್ತೆ. ಅಗ್ರಿಕಲ್ಚರ್ ಕೋಟಾ ಬಿಲಾಂಗ್ ಆಗೋರು ಮೀನ್ಸ್ ನಿಮ್ಮ ಫಾದರ್ ಆಗಿ ನಿಮ್ಮ ಹೆಸರಲ್ಲಿ ಯಾರಾದ್ರು ಲ್ಯಾಂಡ್ ಇತ್ತು ಅನ್ನೋದಾದರೆ ನೀವು ಈ ಕೋಟಾದಲ್ಲಿ ಬರ್ತೀರ. Next non agriculture quota means ನಿಮ್ಮ ಹತ್ರ ಏನು ಲ್ಯಾಂಡ್ ಇಲ್ಲ ಅಂತ ಅನ್ನೋದಾದರೆ ನೀವು ಈ ಕೋಟಾದಲ್ಲಿ ಬರ್ತೀರಾ. ನಿಮ್ಮ ಇಲ್ಲಿ ಏನು ಕನ್ಸಿಡರ್ ಮಾಡ್ತಾರೆ ಅಂದರೆ fifty percent of P C M B board ಮಾರ್ಕ್ಸ್ನ consider ಮಾಡ್ತಾರೆ. ನೀವೇನು ಥಿಯರಿ ಎಕ್ಸಾಮ್ ಬರೆದಿರ್ತೀರ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ನ ತೊಗೋತಾರೆ. Next fifty percent P C M B C E T ಎಕ್ಸಾಮಲ್ಲಿ ಏನು ಬರೆದಿರ್ತೀರ ಆ ಮಾರ್ಕ್ಸ್ನ ತೊಗೊಂಡು ನಿಮಗೆ ನಾನ್ ಅಗ್ರಿಕಲ್ಚರ್ ಕೋಟಾದಲ್ಲಿ ಸೀಟ್ಸ್ನ ಕೊಡ್ತಾರೆ. ಇದಿಷ್ಟು ಸಹ ನಿಮಗೆ ಕೆ ಸಿ ಟಿ ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ ನಿಮಗೆ ಗೊತ್ತಿರಬೇಕಾಗುತ್ತೆ, ನೀವು ಯಾವ ಕೋರ್ಸ್ನ ತಗೋತೀರಾ, ನೀವು ಯಾವ ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡಬೇಕು, ಹಾಗೆ ರ್ಯಾಂಕ್ಸ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಹಾಗೆ ಏನಾದ್ರು ಡೌಟ್ ಬಂತು ಅನ್ನೋದಾದರೆ ಕಮೆಂಟ್ ಮಾಡಿ ವಿಡಿಯೋ ಕೆಳಗಡೆ, ನಾನು ಆನ್ಸರ್ ಮಾಡ್ತೀನಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.